ಎಲ್ಲರಿಗೂ ನಮಸ್ಕಾರ. ಗರುಡ ಪುರಾಣ ಅಧ್ಯಾಯ ಹನ್ನೆರಡು, ಗಯಾ ತೀರ್ಥದ ಮಹಾತ್ಮೆ, ಗಯಾ ತೀರ್ಥದಲ್ಲಿ ಪಿಂಡದಾನದ ಮಹಿಮೆ ಹಾಗೂ ವಿಶಾಲನ ಕಥೆ. ಇಲ್ಲಿ ಈಗ ಬ್ರಹ್ಮದೇವರು ಹಾಗೂ ವ್ಯಾಸ ಮಹರ್ಷಿಗಳ ಮಧ್ಯೆ ಸಂವಾದ ನಡೀತಾ ಇದೆ. ಗಯಾ ತೀರ್ಥದ ಯಾತ್ರೆಗಾಗಿ ಹೋಗುತ್ತಿರುವ ಮನುಷ್ಯನು ವಿಧಿಯುಕ್ತವಾಗಿ ಸ್ನಾನ ಮಾಡಿ ಸನ್ಯಾಸಿಯ ವೇಷದಲ್ಲಿ ತನ್ನ ಗ್ರಾಮದ ಪ್ರದಕ್ಷಿಣೆ ಮಾಡಬೇಕು. ಅನಂತರ ಇನ್ನೊಂದು ಗ್ರಾಮಕ್ಕೆ ಹೋಗಿ ಶ್ರದ್ಧೆಯಿಂದ ಉಳಿದ ಅನ್ನದ ಭೋಜನ ಮಾಡಿ ಪ್ರತಿಗ್ರಹದಿಂದ ವಿಸರ್ಜಿತನಾಗಿ ಯಾತ್ರೆ ಮಾಡಬೇಕು. ಗಯಾ ಯಾತ್ರೆಗಾಗಿ ಮಾತ್ರ ಮನೆಯಿಂದ ಹೋಗುವವನ ಒಂದೊಂದು ಹೆಜ್ಜೆ ಪಿತೃಗಳ ಸ್ವರ್ಗ ಆರೋಹಣಕ್ಕಾಗಿ ಒಂದೊಂದು ಮೆಟ್ಟಿಲಾಗುತ್ತದೆ. ಕುರುಕ್ಷೇತ್ರ, ವಿಶಾಲ, ವಿಶಾಲ ಅಂದರೆ ಬದರಿ ಕ್ಷೇತ್ರ, ಹಾಗೆ ಹಾಗೂ ವಿರಜ ಹಾಗೂ ಗಯಾ ತೀರ್ಥವನ್ನು ಹೊರತುಪಡಿಸಿ ಉಳಿದೆಲ್ಲ ತೀರ್ಥಗಳಲ್ಲಿ ಮುಂಡನ ಹಾಗೂ ಉಪವಾಸದ ವಿಧಾನವಿದೆ. ಗಯಾ ತೀರ್ಥದಲ್ಲಿ ದಿನ ಹಾಗೂ ರಾತ್ರಿ ಎಲ್ಲಿ ಯಾವಾಗಲಾದರೂ ಶ್ರಾದ್ದ ಮಾಡಬಹುದು. ವಾರಾಣಸಿ, ಶೋಣನದ ಹಾಗೂ ಮಹಾನದಿ ಪುನಃ ಪುನಾದ ತೀರದಲ್ಲಿ ಶ್ರಾದ್ದ ಮಾಡಿ ತನ್ನ ಪಿತೃಜ ಜನರನ್ನು ಸ್ವರ್ಗಕ್ಕೆ ಕರೆದೊಯ್ಯಬೇಕು. ಮನುಷ್ಯ ಉತ್ತರ ಮಾನಸ ತೀರ್ಥದಲ್ಲಿ ಹೋಗಿ ಶ್ರೇಷ್ಠ ಸಿದ್ಧಿಯನ್ನು ಹೊಂದುತ್ತಾನೆ. ಆ ತೀರ್ಥದಲ್ಲಿ ಅವನು ಸ್ನಾನ ಹಾಗೂ ಶ್ರದ್ಧಾದಿ ಕ್ರಿಯೆಗಳನ್ನು ಸಂಪನ್ನಗೊಳಿಸಬೇಕು. ಇದರಿಂದ ಅವನು ದಿವ್ಯ ಕಾಮನೆಗಳನ್ನು, ಮೋಕ್ಷವನ್ನು ಹೊಂದುತ್ತಾನೆ. ದಕ್ಷಿಣ ಮಾನಸ ತೀರ್ಥದಲ್ಲಿ ಹೋಗಿ ಶ್ರದ್ಧಾವಂತ ಪುರುಷನು ಮೌನ ಧಾರಣೆ ಮಾಡಿ ಪಿಂಡದಾನ ಮಾಡಬೇಕು. ಆ ತೀರ್ಥದಲ್ಲಿ ಶ್ರಾದ್ದಾದಿಗಳನ್ನು ಮಾಡೋದ್ರಿಂದ ಮನುಷ್ಯ, ದೇವ, ಋಷಿ ಹಾಗೂ ಪಿತೃ ಈ ಎಲ್ಲ ಋಣದಿಂದ ಮುಕ್ತನಾಗುತ್ತಾರೆ. ಗಂಗಾ ಕ್ಷೇತ್ರದಲ್ಲಿ ಸಿದ್ಧ ಜನರಿಗಾಗಿ ಪ್ರೀತಿಕಾರಕ, ಪಾಪಿಗಳಿಗಾಗಿ ಭಯೋತ್ಪಾದಕ, ತಮ್ಮ ನಾಲಿಗೆಗಳನ್ನು ಜಳಪಿಸುವಂತಹ ಮಹಾಭಯಂಕರ ನಷ್ಟ ಹೊಂದದಿರುವ ಮಹಾಸರ್ಪಗಳಿಂದ ಪರಿವ್ಯಾಪ್ತ ಕನಖಲ ಎಂಬ ತ್ರೈಲೋಕ್ಯ ಪ್ರಸಿದ್ಧ ಮಹಾತೀರ್ಥ ಇದೆ. ಉದೀಚಿ ತೀರ್ಥದಲ್ಲಿ ದೇವರ್ಷಿಗಳಿಂದ ಸೇವಿತ ಮುಂಡಪ್ರಷ್ಠ ಎಂಬ ಒಂದು ಪ್ರಸಿದ್ಧ ತೀರ್ಥವಿದೆ. ಆ ತೀರ್ಥದಲ್ಲಿ ಸ್ನಾನ ಮಾಡಿ ಮನುಷ್ಯ ಸ್ವರ್ಗಲೋಕಕ್ಕೆ ಹೋಗುತ್ತಾನೆ ಹಾಗೂ ಶ್ರಾದ್ದ ಮಾಡಿದರೆ ಅವನಿಗೆ ಅಕ್ಷಯ ಫಲ ಪ್ರಾಪ್ತಿಯಾಗುತ್ತದೆ. ಆ ತೀರ್ಥದಲ್ಲಿ ಸೂರ್ಯದೇವನಿಗೆ ನಮಸ್ಕರಿಸಿ ಪಿಂಡದಾನಾದಿ ಸತ್ಕ್ರಿಯೆಗಳನ್ನು ಅವಶ್ಯ ಮಾಡಬೇಕು. ಕವ್ಯ, ವಾಹ, ಸೋಮ, ಯಮ, ಆರ್ಯಮ, ಅಗ್ನಿಸ್ವಾತ್ತ, ಬಹಿರ್ಷತ್ ಹಾಗೂ ಸೋಮಪ ಎಂಬ ಪಿತೃದೇವತೆಗಳಿರುವರು. ಗಯಾ ತೀರ್ಥದಲ್ಲಿ ಶ್ರಾದ್ದ ಮಾಡುವಾಗ ಈ ಎಲ್ಲ ಪಿತೃದೇವತೆಗಳನ್ನು ಈ ಪ್ರಕಾರ ಪ್ರಾರ್ಥನೆ ಮಾಡಬೇಕು.
ಕವ್ಯವಾಹಸ್ತಥಾ ಸೋಮೋ ಯಮಶ್ಚೈರ್ವಾರ್ಯಮಾ ತಥಾ ಅಗ್ನಿಶ್ವಾತಾ ಬಹಿರ್ಷದಃ ಸೋಮಪಾಹ ಪಿತೃದೇವತಾಃ ಆಗಚ್ಚಂತು ಮಹಾಭಾಗಾಯುಷ್ಮಾಭಿರಕ್ಷಿತಾಸ್ತ್ವಿಹ ಮದೀಯಾಃ ಪಿತರೌ ಯೇ ಚ ಕುಲೇ ಜಾತಾಃ ಸನಾಭಯಃ ತೇಷಾಂ ಪಿಂಡ ಪ್ರಧಾನಾರ್ಥಮಾಗತೋ ಅಸ್ಮಿ ಗಯಾಮಿಮಾಂ. ಇದರ ಅರ್ಥ, ಹೇ ಕವ್ಯವಾಹ, ಸೋಮ, ಯಮ, ಆರ್ಯಮ, ಅಗ್ನಿಶ್ವಾತ, ಬಹಿರ್ಷದ್, ಸೋಮಪ, ಪಿತೃದೇವತ, ನೀವು ಮಹಾಭಾಗ್ಯವಂತರು. ಇಲ್ಲಿಗೆ ಆಗಮಿಸಿರಿ. ನಿಮ್ಮ ಮೂಲಕ ರಕ್ಷಿತ ನನ್ನ ಕುಲದಲ್ಲಿ ಉತ್ಪನ್ನ ಯಾವ ಸಪಿಂಡ ಪಿತೃ ಹಾಗೂ ಪಿತೃಲೋಕಕ್ಕೆ ಹೋಗಿರುವರೋ ಆ ಎಲ್ಲ ಪಿತೃಗಳಿಗಾಗಿ ಪಿಂಡದಾನ ಮಾಡುವ ನಿಮಿತ್ತ ನಾನು ಈ ಗಯಾ ತೀರ್ಥಕ್ಕೆ ಬಂದಿರುವೆ. ಹೀಗೆ ಪ್ರಾರ್ಥನೆ ಮಾಡಿದ ನಂತರ ಫಲ್ಗು ತೀರ್ಥದಲ್ಲಿ ಪಿಂಡದಾನ ಮಾಡಿ ಮನುಷ್ಯನು ಪಿತಾಮಹನ ದರ್ಶನ ಮಾಡಬೇಕು. ಆನಂತರ ಗದಾಧರ ವಿಷ್ಣುವಿನ ದರ್ಶನ ಮಾಡಬೇಕು. ಹೀಗೆ ಮಾಡುವುದರಿಂದ ಅವನು ಪಿತೃಋಣದಿಂದ ಮುಕ್ತನಾಗುತ್ತಾನೆ. ಫಲ್ಗು ತೀರ್ಥದಲ್ಲಿ ಸ್ನಾನ ಮಾಡಿ ಭಗವಂತ ಗದಾಧರನ ದರ್ಶನ ಪಡೆಯುವವನು ತನ್ನ ಸಹಿತ ತನ್ನ ಹಿಂದಿನ ಹತ್ತು ಪೀಳಿಗೆಯ ಹಾಗೂ ಮುಂದಿನ ಹತ್ತು ಪೀಳಿಗೆಯ ಇಪ್ಪತ್ತೊಂದು ಪುರುಷರನ್ನು ಉದ್ಧಾರ ಮಾಡುತ್ತಾನೆ. ಗಯಾ ತೀರ್ಥದಲ್ಲಿ ತಲುಪಿದ ಶ್ರದ್ಧಾವಂತ ವ್ಯಕ್ತಿಗಳಿಗಾಗಿ ಇದು ಪ್ರಥಮ ದಿನದ ವಿಧಿಯಾಗಿದೆ. ಎರಡನೆಯ ದಿನ ಧರ್ಮಾರಣ್ಯ ಹಾಗೂ ಮತಂಗ ವ್ಯಾಪಿಯಲ್ಲಿ ಹೋಗಿ ಶ್ರಾದ್ದ ಮಾಡುವಂತಹ ಮನುಷ್ಯ ಪಿಂಡದಾನ ಮೊದಲಾದವುಗಳನ್ನು ಮಾಡಬೇಕು. ಧರ್ಮಾರಣ್ಯದಲ್ಲಿ ಹೋಗೋದ್ರಿಂದ ಮನುಷ್ಯನಿಗೆ ವಾಜಪೇಯ ಯಜ್ಞದ ಫಲ ಪ್ರಾಪ್ತಿಯಾಗುತ್ತದೆ. ತದನಂತರ ಕೂಪ ಹಾಗೂ ಯೂಪ ಎಂಬ ತೀರ್ಥಗಳ ಮಧ್ಯೆ ಶ್ರಾದ್ದ ಪಿಂಡೋದಕ ಕೃತ್ಯಗಳನ್ನು ಮಾಡಬೇಕು. ಕೂಪೋದಕದ ಮೂಲಕ ಮಾಡಲಾದ ಈ ಶ್ರಾದ್ದಾದಿ ಕಾರ್ಯ ಅಕ್ಷಯವಾಗುತ್ತದೆ. ಮೂರನೆಯ ದಿನ ಬ್ರಹ್ಮಸದ ತೀರ್ಥದಲ್ಲಿ ಹೋಗಿ ಸ್ನಾನ ಮಾಡಿ ತರ್ಪಣ ಪ್ರದಾನಿಸಬೇಕು. ಅನಂತರ ಯೂಪ ಹಾಗೂ ಕೂಪ ತೀರ್ಥಗಳ ಮಧ್ಯೆ ಶ್ರಾದ್ದ ಪಿಂಡದಾನ ಮಾಡುವ ನಿಯಮ ಇದೆ. ತದನಂತರ ಗೋಪ್ರಚಾರ ತೀರ್ಥದ ಸಮೀಪದಲ್ಲಿ ಬ್ರಹ್ಮನ ಮೂಲಕ ಕಲ್ಪಿತ ಬ್ರಾಹ್ಮಣರ ಸೇವನ ಮಾತ್ರದಿಂದ ಪಿತೃಜನ ಮೋಕ್ಷ ಹೊಂದುತ್ತಾರೆ. ಯೂಪತೀರ್ಥದ ಪ್ರದಕ್ಷಿಣೆ ಮಾಡಿ ವಾಜಪೇಯ ಯಜ್ಞದ ಫಲವನ್ನು ಹೊಂದಬೇಕು. ನಾಲ್ಕನೆಯ ದಿನ ಫಲ್ಗು ತೀರ್ಥದಲ್ಲಿ ದೇವಾದಿಗಳಿಗೆ ತರ್ಪಣ ಪ್ರದಾನಿಸಬೇಕು. ನಂತರ ಗಯಾಶೀರ್ಷದಲ್ಲಿ ರುದ್ರಪದಾದಿ ತೀರ್ಥಗಳಲ್ಲಿ ಪಿಂಡದಾನ ಮಾಡಿ ಸೂರ್ಯತೀರ್ಥ, ಸೋಮತೀರ್ಥ ಹಾಗೂ ಕಾರ್ತಿಕೇಯ ತೀರ್ಥಗಳಲ್ಲಿ ಹೋಗಿ ಮಾಡಲಾದ ಶ್ರಾದ್ದದ ಫಲ ಅಕ್ಷಯವಾಗುತ್ತದೆ. ಗಯಾತೀರ್ಥದಲ್ಲಿ ನವದೈವತ್ಯ, ದ್ವಾದಶ ದೈವತ್ಯ ಎಂಬ ಶ್ರಾದ್ದ ಮಾಡಬೇಕು. ಅನ್ವಷ್ಟಕ ತಿಥಿಗಳಲ್ಲಿ ವೃದ್ಧಿ ಶ್ರಾದ್ದದಲ್ಲಿ ಗಯಾದಲ್ಲಿ ಹಾಗೂ ಮೃತ್ಯು ತಿಥಿಗಳಲ್ಲಿ ತಾಯಿಗಾಗಿ ಪ್ರತ್ಯೇಕವಾಗಿ ಶ್ರಾದ್ದ ಮಾಡುವ ವಿಧಾನ ಇದೆ.
ಅನ್ಯತ್ರ ಬೇರೆಡೆಯ ತೀರ್ಥಗಳಲ್ಲಿ ತಂದೆಯೊಡನೆಯೇ ಶ್ರ ತಾಯಿಯ ಶ್ರಾದ್ದ ಮಾಡಬೇಕು. ದಶಾಶ್ವಮೇಧ ತೀರ್ಥದಲ್ಲಿ ಸ್ನಾನ ಮಾಡಿ ಪಿತಾಮಹನ ದರ್ಶನ ಪಡೆದು ಒಂದು ವೇಳೆ ಮನುಷ್ಯ ರುದ್ರಪಾದದ ಸ್ಪರ್ಶ ಮಾಡಿದರೆ ಅವನು ಪುನಃ ಈ ಲೋಕದಲ್ಲಿ ಬರುವುದಿಲ್ಲ. ವಿತ್ತ ಪರಿಪೂರ್ಣ ಸಮಗ್ರ ಪ್ರ ಪೃಥ್ವಿಯನ್ನು ಮೂರು ಬಾರಿ ದಾನ ಮಾಡುವುದರಿಂದ ಯಾವ ಫಲ ಪ್ರಾಪ್ತಿಯಾಗುತ್ತದೋ ಆ ಫಲ ಗಯಾಶಿರ ತೀರ್ಥದಲ್ಲಿ ಶ್ರಾದ್ದ ಮಾಡುವುದರಿಂದ ಪ್ರಾಪ್ತಿಯಾಗುತ್ತದೆ. ಈ ಗಯಾ ತೀರ್ಥದಲ್ಲಿ ಶಮೀಪತ್ರ ಪ್ರಮಾಣಕ್ಕೆ ಸಮನಾದ ಪಿಂಡದಾನ ಮಾಡಬೇಕು. ಇದರಿಂದ ಪಿತೃಗಳು ದೇವತ್ವವನ್ನು ಹೊಂದುತ್ತಾರೆ. ಈ ಕಾರ್ಯದಲ್ಲಿ ವಿಚಾರ ಮಾಡುವ ಅವಶ್ಯಕತೆ ಇರದು. ಭಗವಂತ ಶಿವನು ಮುಂಡಪ್ರಷ್ಠ ತೀರ್ಥದ ಮೇಲೆ ತನ್ನ ಚರಣವನ್ನಿರಿಸಿದ್ದ. ಆದ್ದರಿಂದ ಆ ತೀರ್ಥದಲ್ಲಿ ಅಲ್ಪ ಮಾತ್ರ ತಪಸ್ಸಿನಿಂದಲೇ ಮನುಷ್ಯ ಶ್ರೇಷ್ಠ ಫಲವನ್ನು ಹೊಂದುತ್ತಾನೆ. ಯಾವ ವ್ಯಕ್ತಿ ಗಯಾ ಶೀರ್ಷ ತೀರ್ಥದಲ್ಲಿ ನಾಮೋಚ್ಚಾರದೊಡನೆ ಯಾವ ಪಿತೃಗಳಿಗೆ ಪಿಂಡದಾನ ಮಾಡುತ್ತಾನೋ ಅದರಿಂದ ನರಕ ಲೋಕದಲ್ಲಿ ನಿವಾಸ ಮಾಡುವ ಪಿತೃಜನ ಸ್ವರ್ಗಲೋಕ ಹಾಗೂ ಸ್ವರ್ಗದಲ್ಲಿರುವಂತಹ ಪಿತೃಗಳು ಮೋಕ್ಷವನ್ನು ಹೊಂದುತ್ತಾರೆ. ಐದನೇ ದಿನ ಗದಾಲೋಲ ತೀರ್ಥದಲ್ಲಿ ಸ್ನಾನ ಮಾಡಿ ಅಕ್ಷಯ ವಟದ ಕೆಳಗೆ ಪಿಂಡದಾನ ಮಾಡುವವನು ತನ್ನ ಸಮಸ್ತ ಕುಲವನ್ನು ಉದ್ಧಾರ ಮಾಡುತ್ತಾನೆ. ಅಕ್ಷಯ ವಟದ ಮೂಲದಲ್ಲಿ ಶಾಖ ಅಥವಾ ಉಷ್ಣೋದಕದಿಂದ ಒಬ್ಬ ಬ್ರಾಹ್ಮಣನಿಗೆ ಭೋಜನ ಮಾಡಿಸುವುದರಿಂದ ಕೋಟಿ ಬ್ರಾಹ್ಮಣರಿಗೆ ಭೋಜನ ಮಾಡಿಸಿದ ಫಲ ಪ್ರಾಪ್ತಿ. ಅಕ್ಷಯವಟದಲ್ಲಿ ಶ್ರಾದ್ದ ಮಾಡಿದ ನಂತರ ಪ್ರಪಿತಾಮಹನ ದರ್ಶನ ಮಾಡಿ ಮನುಷ್ಯ ಅಕ್ಷಯ ಲೋಕವನ್ನು ಹೊಂದು ಹೊಂದುವುದರ ಜೊತೆಗೆ ತನ್ನ ನೂರು ಕುಲಗಳ ಉದ್ಧಾರ ಮಾಡುತ್ತಾನೆ. ಮನುಷ್ಯನು ಅನೇಕ ಪುತ್ರರ ಕಾಮನೆ ಮಾಡಬೇಕು. ಯಾಕಂದರೆ ಅವರಲ್ಲಿ ಒಬ್ಬ ಪುತ್ರನಾದರೂ ಗಯಾತೀರ್ಥದಲ್ಲಿ ಹೋಗಬಹುದು ಅಥವಾ ಅಶ್ವಮೇಧ ಯಜ್ಞ ಮಾಡಬಹುದು ಅಥವಾ ನೀಲ ವೃಷೋತ್ಸರ್ಗ ಮಾಡಬಹುದು ಎಂಬ ಅನಿಸಿಕೆ. ಪ್ರೇತನೊಬ್ಬ ವಣಿಕನೊಬ್ಬನಿಗೆ ಹೇಳಿದ, ಹೇ ವಣಿಕ, ಗಯಾ ಶೀರ್ಷ ತೀರ್ಥದಲ್ಲಿ ನೀನು ನನ್ನ ಹೆಸರಿನಿಂದ ಪಿಂಡದಾನ ಮಾಡು. ಆದ್ದರಿಂದ ನಾನು ಈ ಪ್ರೇತ ಜನ್ಮದಿಂದ ಮುಕ್ತನಾಗುವೆ. ಈ ಪಿಂಡದಾನ ದಾತನಿಗಾಗಿಯೂ ಸ್ವರ್ಗದಾಯಕವಾಗಿದೆ ಎಂದು ಹೇಳುತ್ತಾನೆ. ಅದನ್ನು ಕೇಳಿ ಆ ವಣಿಕನು ಗಯಾಶೀರ್ಷ ತೀರ್ಥದಲ್ಲಿ ಆ ಪ್ರೇತನಿಗೋಸ್ಕರ ಪಿಂಡದಾನವನ್ನು ಮಾಡಿದ. ಅನಂತರ ತನ್ನ ಕಿರಿಯ ಸಹೋದರರೊಡನೆ ತ ಅವನು ತನ್ನ ಪಿತೃಗಳಿಗೂ ಕೂಡ ಪಿಂಡದಾನ ಮಾಡಿದ. ಆಗ ಆ ಪ್ರೇತರಾಜನೊಡನೆ ವಣಿಕನ ಸಕಲ ಪಿತೃಗಳು ಕೂಡ ಮುಕ್ತರಾದರು. ಆ ವಿಶಾಲ ವಣಿಕನು ಪುತ್ರವಂತನಾದ. ಮೃತ್ಯುವಿನ ನಂತರ ಆ ವಣಿಕನು ವಿಶಾಲದಲ್ಲಿ ರಾಜಕುಮಾರನಾಗಿ ಜನ್ಮ ತಳೆದ. ಅವನು ಬ್ರಾಹ್ಮಣರನ್ನು ಉದ್ದೇಶಿಸಿ, ನಾನು ಯಾವ ಪ್ರಕಾರದ ಸತ್ಕರ್ಮ ಮಾಡುವುದರಿಂದ ನನಗೆ ಪುತ್ರ ಪ್ರಾಪ್ತಿಯಾಗಬಹುದು ಎಂದು ಕೇಳುತ್ತಾನೆ. ಆಗ ಬ್ರಾಹ್ಮಣರು ಆ ವಿಶಾಲ ಎಂಬ ರಾಜಪುತ್ರನಿಗೆ ಹೀಗೆ ಹೇಳಿದರು, ಗಯಾ ತೀರ್ಥದಲ್ಲಿ ಪಿಂಡದಾನ ಮಾಡೋದ್ರಿಂದ ನಿಮ್ಮ ಸಕಲ ಕಾಮನೆಗಳು ಪೂರ್ಣವಾಗಬಹುದು.
ಆನಂತರ ವಿಶಾಲನು ಗಯಾ ತೀರ್ಥದಲ್ಲಿ ಹೋಗಿ ಪಿಂಡದಾನ ಮಾಡಿದ. ಅದರ ಪುಣ್ಯದಿಂದ ಅವನು ಪುತ್ರವಂತನಾದ. ಒಂದು ದಿನ ಅವನು ಆಕಾಶದಲ್ಲಿ ಶ್ವೇತ, ರಕ್ತ ಹಾಗೂ ಕೃಷ್ಣವರ್ಣಯುಕ್ತ ಪುರುಷರನ್ನು ನೋಡಿದ. ಆಗ ಅವರನ್ನು ಉದ್ದೇಶಿಸಿ ನೀವು ಯಾರು ಎಂದು ಕೇಳಿದ. ಅವರಲ್ಲಿ ಶ್ವೇತವರ್ಣದ ಪುರುಷ ವಿಶಾಲನಿಗೆ ಹೀಗೆ ಹೇಳಿದರು: ಶ್ವೇತವರ್ಣದವನಾದ ನಾನು ನಿನ್ನ ತಂದೆ. ನಿನ್ನ ಮೂಲಕ ಪ್ರಧಾನಿತ ಪಿಂಡದಾನದ ಪುಣ್ಯಲಾಭದಿಂದ ನಾನು ಶುಭ ಇಂದ್ರಲೋಕವನ್ನು ಹೊಂದಿದೆ. ಹೇ ಪುತ್ರ, ಈ ರಕ್ತವರ್ಣದ ಪುರುಷ ನನ್ನ ತಂದೆ. ಈತನು ಬ್ರಹ್ಮಹತ್ಯೆ ಮಾಡಿದವ ಹಾಗೂ ಅನ್ಯಾಯ ಪಾಪಗಳಿಂದ ಸಂಯುಕ್ತನಾಗಿದ್ದ. ಈ ಕೃಷ್ಣವರ್ಣದವರು ನಿನ್ನ ಪಿತಾಮಹ. ಈತ ತನ್ನ ಜೀವಿತಕಾಲದಲ್ಲಿ ಅನೇಕ ಋಷಿಗಳ ವಧೆ ಮಾಡಿದ. ಆದ್ದರಿಂದ ಇವನಿಗೆ ಆವಿಚಿ ಎಂಬ ನರಕ ಪ್ರಾಪ್ತಿಯಾಗಿತ್ತು. ಆದರೆ ನಿನ್ನ ಮೂಲಕ ಪ್ರಧಾನಿತ ಪಿಂಡದಾನದಲ್ಲಿ ನಾವೆಲ್ಲ ಆ ಪಾಪ ಮುಕ್ ಪಾಪದಿಂದ ವಿಮುಕ್ತರಾದೆವು. ಈಗ ನಾವು ಉತ್ತಮ ಸ್ವರ್ಗಲೋಕಕ್ಕೆ ಹೋಗುತ್ತಿರುವೆವು. ಅದನ್ನು ಕೇಳಿ ಕೃತಕೃತ್ಯನಾಗಿ ವಿಶಾಲ ನಗರದಲ್ಲಿ ರಾಜ್ಯಭಾರ ಮಾಡಿ ಈ ವಿಶಾಲನು ಕೂಡ ಸ್ವರ್ಗಲೋಕಕ್ಕೆ ಅನಂತರ ಹೋದ. ಗಯಾ ತೀರ್ಥದಲ್ಲಿ ಪಿಂಡದಾನ ಮಾಡುತ್ತಾ ಈ ಕೆಳಗಿನ ಮಂತ್ರದ ಪಠನೆ ಮಾಡಬೇಕು. ಗಯಾ ತೀರ್ಥದಲ್ಲಿ ಪಿಂಡದಾನ ಮಾಡುತ್ತಾ ಈ ಮಂತ್ರದ ಪಠನೆ ಮಾಡಬೇಕು. ಏಸ್ಮತ್ಕುಲೇ ತು ಪಿತರೋ ಲುಪ್ತಪಿಂಡೋದಕಕ್ರಿಯಾಃ ಯೇ ಚಾಪ್ಯಕೃತಚೂಡಾಸ್ತು ಯೇ ಚ ಗರ್ಭಾನ್ವಿನಿಸ್ರತಾಃ ಯೇಷಾಂ ದಾಹೋ ನ ಕ್ರಿಯಾ ಚ ಯೇ ಅಗ್ನಿದಗ್ಧಾಸ್ತಥಾ ಪರೇ ಭೂಮೌ ದತ್ತೇನ ತೃಪಂತು ತೃಪ್ತಾ ಯಾಂತು ಪರಾಂ ಗತಿಂ. ಪಿತಾ ಪಿತಾಮಹಶ್ಚೈವ ತಥೈವ ಪ್ರಪಿತಾಮಹಃ ಮಾತಾ ಪಿತಾಮಹೀ ಚೈವ ತಥೈವ ಪ್ರಪಿತಾಮಹೀ ತಥಾ ಮಾತಾಮಹಶ್ಚೈವ ಪ್ರಮತಾಮಹ ಏವ ಚ ವೃದ್ಧಪ್ರಮತಾಮಹಶ್ಚ ತಥಾ ಮಾತಾಮಹೀ ಪರಂ ಪ್ರಮತಾಮಹೀ ತಥಾ ವೃದ್ಧ ಪ್ರಮತಾಮಹೀತಿ ವೈ ಅನ್ಯೇಷಾಂ ಚೈವ ಪಿಂಡೋಯಮಕ್ಷಯ್ಯ ಮುಪತಿಷ್ಠತಾಂ. ಈ ಶ್ಲೋಕದ ಭಾವಾರ್ಥ ಹೀಗಿದೆ. ನಮ್ಮ ಕುಲದಲ್ಲಿ ಯಾವ ಪಿತೃ ಪಿಂಡದಾನ ಜಲತರ್ಪಣ ಕ್ರಿಯೆಯಿಂದ ವಂಚಿತರಾಗಿರುವರೋ, ಯಾರು ಚೂಡಾಕರ್ಮ ಸಂಸ್ಕಾರರಹಿತರಾಗಿರುವರೋ, ಯಾರು ಗರ್ಭಪಾತದಿಂದ ಮೃತ್ಯು ಹೊಂದಿರುವರೋ, ಯಾರ ಅಗ್ನಿದಾಹ ಅಥವಾ ಅನ್ಯ ಅಂತಿಮ ಕ್ರಿಯಾ ಸಂಸ್ಕಾರ ಆಗಿಲ್ಲವೋ, ಅಗ್ನಿಯಲ್ಲಿ ಬೆಂದು ಯಾರ ಮೃತ್ಯು ಸಂಭವಿಸಿದೆಯೋ ಹಾಗೂ ಯಾರು ಅನ್ಯ ಪಿತೃಗಳಿರುವರೋ ಅವರು ಭೂಮಿಯಲ್ಲಿ ನನ್ನಿಂದ ಮಾಡಲಾದ ಈ ಪಿಂಡದಾನದಿಂದ ತೃಪ್ತರಾಗಿ ಪರಮಗತಿಯನ್ನು ಹೊಂದಲಿ. ಪಿತಾ ಪಿತಾಮಹ ಪ್ರಪಿತಾಮಹ ಮಾತಾ ಪಿತಾಮಹಿ ಪ್ರಪಿತಾಮಹಿ ಮಾತಾಮಹ ಪ್ರಮತಾಮಹ ವೃದ್ಧ ಪ್ರಮತಾಮಹ ಮಾತಾಮಹಿ ಪ್ರಮತಾಮಹಿ ವೃದ್ಧ ಪ್ರಮತಾಮಹಿ ಹಾಗೂ ಅನ್ಯ ಪಿತೃ ಜನರಿಗೆ ನನ್ನಿಂದ ಪ್ರಧಾನಿಸಲಾದ ಈ ಪಿಂಡ ಅಕ್ಷಯವಾಗಿ ಅವರಿಗೆ ಪ್ರಾಪ್ತಿಯಾಗಲಿ.
My dear friends, ಹನ್ನೆರಡನೆಯ ಅಧ್ಯಾಯ ಇಲ್ಲಿಗೆ ಮುಕ್ತಾಯವಾಯಿತು. ಇದರ ಹಿಂದಿನ ಅಧ್ಯಾಯವನ್ನು ಕೇಳಲಿಚ್ಛಿಸುವವರು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾವು ಎಲ್ಲ ಅಧ್ಯಾಯಗಳ ಲಿಂಕನ್ನು ಕೊಟ್ಟಿದ್ದೇವೆ, ಅಲ್ಲಿ ಮಾಹಿತಿಯನ್ನು ಪಡ್ಕೊಳ್ಬೋದು. ಇನ್ನು ಹೊಸ ವಿಷಯದೊಂದಿಗೆ ಮತ್ತೆ ತಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day, bye. Jai Shri Krishna.